ಕಾರ್ಮುಗಿಲು ಕವಿದಾಗ ಭರವಸೆಯ ಬೆಳಕು, ಸ್ವಾತಿ ಮಳೆ ಮುತ್ತಾಗಿ ನವಚೇತನ. ಅಕ್ಕರೆಯ ಹೊಳೆ ಹರಿದು ಸೊಗಸಾದ ಚಿತ್ತಾರ, ಅನುರಾಗದನುಭವವು ಚಿರನೂತನ. ಅಕ್ಕರೆಯ ಹೊಳೆ ಹರಿದು ಸೊಗಸಾದ ಚಿತ್ತಾರ, ಅನುರಾಗದನುಭವವು ಚಿರನೂತನ. ಬಾಳೆಂಬ ಕಡಲಿನಲ್ಲಿ ಹರುಷದ ಹೊನಲು, ಸಾಗೋಣ ಒಂದಾಗಿ ತೇಲಾಡುತ್ತಾ. ಬಾಳೆಂಬ ಕಡಲಿನಲ್ಲಿ ಹರುಷದ ಹೊನಲು, ಸಾಗೋಣ ಒಂದಾಗಿ ತೇಲಾಡುತ್ತಾ. ಭರತದಲ್ಲಿ ಇಳಿತದಲ್ಲಿ ಓಲಾಡಿ ನಲಿದು ಸವಿಯೋಣ ಸಾಗರದ ಅಲೆದಾಟವ. ಭರತದಲ್ಲಿ ಇಳಿತದಲ್ಲಿ ಓಲಾಡಿ ನಲಿದು ಸವಿಯೋಣ ಸಾಗರದ ಅಲೆದಾಟವ. ಕಾರ್ಮುಗಿಲು ಕವಿದಾಗ ಭರವಸೆಯ ಬೆಳಕು, ಸ್ವಾತಿ ಮಳೆ ಮುತ್ತಾಗಿ ನವಚೇತನ. ಅಕ್ಕರೆಯ ಹೊಳೆ ಹರಿದು ಸೊಗಸಾದ ಚಿತ್ತಾರ, ಅನುರಾಗದನುಭವವು ಚಿರನೂತನ. ಹೃದಯದ ಮಿಡಿತವ ಆಲಿಸುವ ಛಾತಿ, ಜೀವನದ ಮಧುರ ಮಿಲನ. ಹೃದಯದ ಮಿಡಿತವ ಆಲಿಸುವ ಛಾತಿ, ಜೀವನದ ಮಧುರ ಮಿಲನ. ನಾಟ್ಯವಾಡುವ ನವಿಲು ಚಿಟ್ಟೆಗಳ ಆಟ, ಕಂಗಳಿಗೆ ರಸದೌತಣ. ನಾಟ್ಯವಾಡುವ ನವಿಲು ಚಿಟ್ಟೆಗಳ ಆಟ, ಕಂಗಳಿಗೆ ರಸದೌತಣ. ಕಾರ್ಮುಗಿಲು ಕವಿದಾಗ ಭರವಸೆಯ ಬೆಳಕು, ಸ್ವಾತಿ ಮಳೆ ಮುತ್ತಾಗಿ ನವಚೇತನ. ಅಕ್ಕರೆಯ ಹೊಳೆ ಹರಿದು ಸೊಗಸಾದ ಚಿತ್ತಾರ, ಅನುರಾಗದನುಭವವು ಚಿರನೂತನ. ನಮ್ಮೊಳಗೆ ನಮ್ಮತನ ಬೇರೂರಿ ನೆಲೆಸಿ ಸಾಧನೆಗೆ ಸೋಪಾನವು. ನಮ್ಮೊಳಗೆ ನಮ್ಮತನ ಬೇರೂರಿ ನೆಲೆಸಿ ಸಾಧನೆಗೆ ಸೋಪಾನವು. ನೂರಾರು ಕನಸುಗಳು ನನಸಾಗಿ ನಮಗೆ ಮುನ್ನಡೆವ ಹೆದ್ದಾರಿಯು.
ನೂರಾರು ಕನಸುಗಳು ನನಸಾಗಿ ನಮಗೆ ಮುನ್ನಡೆವ ಹೆದ್ದಾರಿಯು. ಕಾರ್ಮುಗಿಲು ಕವಿದಾಗ ಭರವಸೆಯ ಬೆಳಕು, ಸ್ವಾತಿ ಮಳೆ ಮುತ್ತಾಗಿ ನವಚೇತನ. ಅಕ್ಕರೆಯ ಹೊಳೆ ಹರಿದು ಸೊಗಸಾದ ಚಿತ್ತಾರ, ಅನುರಾಗದನುಭವವು ಚಿರನೂತನ, ಅನುರಾಗದನುಭವವು ಚಿರನೂತನ. ಪರಿಶುದ್ಧ ಹೃದಯದಲ್ಲಿ ಪ್ರೀತಿಯ ಪಾಠ, ಭ್ರಮರಕ್ಕೆ ವನಸುಮಗಳು. ಪರಿಶುದ್ಧ ಹೃದಯದಲ್ಲಿ ಪ್ರೀತಿಯ ಪಾಠ, ಭ್ರಮರಕ್ಕೆ ವನಸುಮಗಳು. ಅಂತರಂಗದ ಕದವ ತೆಗೆದಿರಿಸಿ ಪಯಣ, ಅಕ್ಷಯವು ಸುಖ ಶಾಂತಿಯು. ಅಂತರಂಗದ ಕದವ ತೆಗೆದಿರಿಸಿ ಪಯಣ, ಅಕ್ಷಯವು ಸುಖ ಶಾಂತಿಯು. ಕಾರ್ಮುಗಿಲು ಕವಿದಾಗ ಭರವಸೆಯ ಬೆಳಕು, ಸ್ವಾತಿ ಮಳೆ ಮುತ್ತಾಗಿ ನವಚೇತನ. ಅಕ್ಕರೆಯ ಹೊಳೆ ಹರಿದು ಸೊಗಸಾದ ಚಿತ್ತಾರ, ಅನುರಾಗದನುಭವವು ಚಿರನೂತನ. ಅಕ್ಕರೆಯ ಹೊಳೆ ಹರಿದು ಸೊಗಸಾದ ಚಿತ್ತಾರ, ಅನುರಾಗದನುಭವವು ಚಿರನೂತನ, ಅನುರಾಗದನುಭವವು ಚಿರನೂತನ.